ನಮಸ್ಕಾರ, ಕನ್ನಡ ಟೆಕ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವಾಗ ಗೌರ್ಮೆಂಟ್ ಕಡೆಯಿಂದ ವಿವಾಹಿತ ಮಹಿಳೆಯರಿಗೆ 6,000 ರೂಪಾಯಿಯನ್ನು ಕೇಂದ್ರ ಸರ್ಕಾರದಿಂದ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವ ಸ್ಕೀಮಲ್ಲಿ ಕೊಡ್ತಾ ಇದ್ದಾರೆ ಮತ್ತು ಅದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು ಮತ್ತು ಯಾರ್ಯಾರು ಕೊಡ್ತಾರೆ, ಅದರ ಅರ್ಜಿ ಸಲ್ಲಿಸೋದು ಹೆಂಗಪ್ಪ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಫ್ರೆಂಡ್ಸ್, ಮೊದಲಿಗೆ ಯಾರು ನಮ್ಮ ವಿಡಿಯೋ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇದೇ ಥರ ಮಾಹಿತಿ ವಿಡಿಯೋ ಮಾಡ್ತಾ ಇರ್ತೀವಿ, ಅವು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತವೆ. ಬನ್ನಿ ಹಾಗಾದರೆ ವಿಡಿಯೋದನ್ನು ಡೀಟೇಲಾಗಿ ನೋಡೋಣ. ಸರ್ಕಾರವು ವಿವಾಹಿತ ಮಹಿಳೆಗೆ ವಿಶೇಷ ಯೋಜನೆಯನ್ನು ನಡೆಸುತ್ತಿದೆ. ಈ ಯೋಜನೆಯ ಮೂಲಕ ಮಹಿಳೆಯ ಖಾತೆಗೆ 6,000ಗಳನ್ನು ವರ್ಗಾಯಿಸುತ್ತದೆ. ಯಾವುದು ಈ ಯೋಜನೆ, ಪ್ರಯೋಜನವನ್ನು ಪಡೆಯುವುದು ಹೇಗೆ ಅಂತ ನೋಡೋಣ. ಮೋದಿ ಸರ್ಕಾರವು ರೈತರು, ವಿದ್ಯಾರ್ಥಿಗಳು ಮತ್ತು ಮಹಿಳೆಯರಿಗಾಗಿ ವಿವಿಧ ಯೋಜನೆಗಳನ್ನು ನಡೆಸುತ್ತಿದೆ. PM Kisan ಯೋಜನೆಯಲ್ಲಿ ಸರ್ಕಾರವು ಪ್ರತಿ ವರ್ಷ ರೈತರಿಗೆ 6,000 ರೂಪಾಯಿಗಳ ಆರ್ಥಿಕ ನೆರವನ್ನು ನೀಡ್ತಾ ಇದೆ. ಅದೇ ರೀತಿ ಸರ್ಕಾರವು ವಿವಾಹಿತ ಮಹಿಳೆಯರಿಗಾಗಿ ವಿಶೇಷ ಯೋಜನೆ ನಡೆಸುತ್ತಾ ಇದೆ. ದೇಶದ ಮಹಿಳೆಯರಿಗಾಗಿ ಕೇಂದ್ರ ಸರ್ಕಾರ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದೆ. ಈ ಯೋಜನೆಯಲ್ಲಿ ಸರ್ಕಾರ ಇದುವರೆಗೆ 3.32 ಕೋಟಿ ಮಹಿಳೆಯರಿಗೆ ಪ್ರಯೋಜನವನ್ನು ನೀಡಿದೆ. ಈ ಮೂಲಕ 14,888 ಕೋಟಿ ರೂಪಾಯಿಗಳನ್ನು ವಿತರಿಸಿದೆ. ಓಕೆ, ಹಾಗಾದರೆ ನಾವಿಲ್ಲಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಕುರಿತು ಮಾತಾಡ್ತಾ ಇದ್ದೀವಿ ಫ್ರೆಂಡ್ಸ್. ಈ ಯೋಜನೆಯ ಪ್ರಯೋಜನಗಳು ವಿವಾಹಿತ ಮಹಿಳೆಯರಿಗೆ ಮಾತ್ರ ಸಿಗಲಿದೆ. ಈ ಯೋಜನೆಯಡಿ ಗರ್ಭಿಣಿಯರಿಗೆ 6,000 ನೆರವುಗಳನ್ನು ನೀಡಲಾಗುವುದು. ಮೋದಿ ಸರ್ಕಾರವು ಗರ್ಭಿಣಿಯರಿಗೆ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯನ್ನು ಆರಂಭಿಸಿದೆ. ಈ ಯೋಜನೆಯಲ್ಲಿ ಗರ್ಭಿಣಿಯರಿಗೆ ಸರ್ಕಾರದಿಂದ ಧನ ಸಹಾಯಧನ ನೀಡಲಾಗುತ್ತದೆ ಮತ್ತು ದೇಶಾದ್ಯಂತ ಜನಿಸಿದ ಮಕ್ಕಳಿಗೆ ಅಪೌಷ್ಟಿಕತೆ ಹಾಗೂ ಯಾವುದೇ ರೀತಿಯ ಕಾಯಿಲೆ ಬಾರದಂತೆ ತಡೆಯಲು ಹಣವನ್ನು ನೀಡಲಾಗುತ್ತಾ ಇದೆ. ಹಾಗಾದರೆ ಯೋಜನೆಯ ವೈಶಿಷ್ಟ್ಯತೆಗಳನ್ನು ನೋಡಬೇಕಂದ್ರೆ ಗರ್ಭಿಣಿಯರಿಗೆ ಕನಿಷ್ಠ 19 ವರ್ಷ ತುಂಬಿರಬೇಕು. ಈ ಯೋಜನೆಯಲ್ಲಿ ನೀವು ಆಫ್ಲೈನ್ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ, ಇದು ಆನ್ಲೈನಲ್ಲಿ ಇರಲ್ಲ. ಸರ್ಕಾರವು ಈ ಯೋಜನೆಯ ಮೊತ್ತವನ್ನು 3 ಕಂತುಗಳಲ್ಲಿ ನೀಡಲಾಗುವುದು. ಈ ಯೋಜನೆ ಜನವರಿ 1, 2017ರಿಂದ ನಡೀತಾ ಇದೆ ಫ್ರೆಂಡ್ಸ್ ಈ ಯೋಜನೆ. ಆಮೇಲೆ ಇದ್ರ ಬಗ್ಗೆ ನೀವು ಅಡ್ವರ್ಟೈಸ್ಮೆಂಟ್ಗಳು ಅದ್ರ ಬಗ್ಗೆ ಮಾಹಿತಿ ಬೇಕಂದರೆ ಇಲ್ಲೊಂದು ವೆಬ್ಸೈಟ್ ಇದೆ ಗೌರ್ಮೆಂಟಿದ್ದು, ಇಲ್ಲಿ ಹೈಲೈಟ್ ಮಾಡ್ತೀನಿ ನೋಡಿ, ಈಗ ಕಾಣ್ತಾ ಇದೆ ನಿಮಗೆ ಇದರಲ್ಲಿ. ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ನೀವು ತಿಳ್ಕೊಬೋದಾಗಿದೆ. ಆಮೇಲೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಂಬರನ್ನು ಕೂಡ ಕೊಟ್ಟಿದ್ದಾರೆ. ನಿಮಗೇನಾದರೂ ಹೆಚ್ಚಿಗೆ ಮಾಹಿತಿ ಬೇಕಂದರೆ ಅದಕ್ಕೆ ಕರೆ ಮಾಡಿ ನೀವು ಮಾಹಿತಿಯನ್ನು ಪಡ್ಕೋಬೋದಾಗಿದೆ. ಫೋನ್ ನಂಬರ್ ಇಲ್ಲಿದೆ ನೋಡಿ.
7998799804ಗೆ ಕರೆ ಮಾಡಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ನೀವು ಪಡೆಯಬಹುದಾಗಿದೆ ಫ್ರೆಂಡ್ಸ್. ಯೋಜನೆಯ ಹಣ ಪಡೆಯುವುದು ಹೆಂಗಪ್ಪ ಅಂದ್ರೆ, ಫಲಾನುಭವಿ ಮಹಿಳೆ ಮೂರು ಕಂತುಗಳಲ್ಲಿ ಯೋಜನೆಯ ಹಣವನ್ನು ಪಡೆಯಬಹುದಾಗಿದೆ. ಮೊದಲ ಕಂತು 1,000 ರೂಪಾಯಿ ಕೊಡ್ತಾರೆ. ಆಮೇಲೆ ಒಂದನೇ ಕಂತು 2,000 ರೂಪಾಯಿ, ಎರಡನೇ ಕಂತು, ಮೂರನೇ ಕಂತು 2,000 ರೂಪಾಯಿ, ಹೀಗೆ ಮೂರು ಕಂತುಗಳನ್ನು 3,000 ಆಗಿ ನೇರವಾಗಿ ಗರ್ಭಿಣಿಯರ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಲಾಗುವುದು. ಮತ್ತೊಂದೆಡೆ ಜನನದ ಸಮಯದಲ್ಲಿ ಸರ್ಕಾರವು ಆಸ್ಪತ್ರೆಗೆ 1,000 ರು ಪಾವತಿ ಮಾಡುತ್ತದೆ. ಈ ಯೋಜನೆಯ ಪ್ರಯೋಜನವನ್ನು ಬದುಕುಳಿದ ಮೊದಲ ಮಗುವಿಗೆ ಮಾತ್ರ ನೀಡಲಾಗುವುದು. 5,000 ರುಗಳನ್ನು ಗರ್ಭಿಣಿ ಚಿಕಿತ್ಸೆ ಹಾಗೂ ಔಷಧಿ ವೆಚ್ಚ ನೀಡಲು ಸಹಾಯ ಮಾಡ್ತಾರೆ ಫ್ರೆಂಡ್ಸ್. ಓಕೆ, ಇದೊಂದು ಇವತ್ತಿಂದ ಅಪ್ಡೇಟ್ ಆಗಿತ್ತು ಫ್ರೆಂಡ್ಸ್. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದರೆ ವಿಡಿಯೋ ಒಂದು ಲೈಕ್ ಮಾಡಿ. Thank you for watching.